ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ಕುಷ್ಟಗಿ NH 50 ಬಳಿ ಬೊಲೆರೋ ವಾಹನ ಡಿಕ್ಕಿ, ಚಾಲಕನ ಕಾಲು ನುಜ್ಜುಗುಜ್ಜು, 5 ಆಡು ಸಾವು. ಕುಷ್ಟಗಿ ನಗರದ ಹೊರವಲಯದ ರಾಷ್ಟ್ರೀಯ ಚತುಷ್ಪಥ ಹೆದ್ದಾರಿ 50ರಲ್ಲಿ ಗುರುವಾರ ಸಂಜೆ ಬೊಲೆರೋ ವಾಹನ ಅಪಘಾತ ಸಂಭವಿಸಿದೆ. ವಿಜಯಪುರ ಕಡೆಯಿಂದ ಹೊಸಪೇಟೆ ಕಡೆಗೆ ಆಡುಗಳನ್ನು ಹೇರಿಕೊಂಡು ಹೊರಟಿತ್ತು ಎನ್ನಲಾದ ಬೊಲೆರೋ ವಾಹನವೊಂದು ಚಾಲಕನ ನಿಯಂತ್ರಣ ತಪ್ಪಿ ಗದಗವಾಡಿ ರೈಲ್ವೆ ಮಾರ್ಗದ ಮೇಲ್ಸೇತುವೆ ಹತ್ತಿರ ಭಾರೀ ವಾಹನಗಳ ನಿರ್ಬಂಧಕ್ಕಾಗಿ ಅಳವಡಿಸಿದ್ದ ಕಬ್ಬಿಣದ ಎತ್ತರದ ಮಾಪಕ ಕಂಬಕ್ಕೆ ಡಿಕ್ಕಿ ಹೊಡೆದಿದೆ. ರಭಸಕ್ಕೆ ಬೊಲೆರೋ ವಾಹನ ಮುಂಭಾಗ ಜಖಂಗೊಂಡಿದೆ. ಚಾಲಕನ ಒಂದು ಕಾಲಿನ ಪಾದ ನುಜ್ಜುಗುಜ್ಜಾಗಿದ್ದು ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ವಾಹನದೊಳಗಿದ್ದ 5-6 ಆಡುಗಳು ಸ್ಥಳದಲ್ಲೇ ಸಾವನ್ನಪ್ಪಿವೆ ಎಂಬ ಮಾಹಿತಿ ಸಾರ್ವಜನಿಕರಿಂದ ಲಭ್ಯವಾಗಿದೆ. ಬೊಲೆರೋ ವಾಹನ ಚಡಚಣ ಮೂಲದ್ದು ಎನ್ನಲಾಗಿದೆ. ಚಾಲಕನ ಹೆಸರು ತಿಳಿದು ಬಂದಿಲ್ಲ. ಘಟನಾ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲಿಸುತ್ತಿದ್ದಾರೆ.
ತೊಂಬರ್ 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 ಸಕಾಶ ತೊಂಬರ್. ಸರಿ ಈ ಕಡೆ.
ಏ ಮ್ಯಾಲ ಒಲಿ ಹಾಕ್ರಿ ಅದಕ್ಕೆ.
ತೋರ್ ಆ ಕಡೆ ದಾರಿ ದಾರಿ ಕಡೆ ತೊಗೊಂಡೋಗ್ರಿ. ಗಾಡಿ ಬಂತಾಳ ಒಂದು ಗಾಡ್ಯಾಗ ಹತ್ತಿಸ್ತಾರ.